ಯಾವ್ಯಾವ ವಯಸ್ಸಿನಲ್ಲಿ ಅವರುಗಳಿಗೆ ಯಾವ್ಯಾವ ರೀತಿಯಾದಂಥ ವಿಷಯಗಳು ತಲೆಗೆ ಹೋಗ್ಬೇಕಲ್ಲ, ಅದು ಬಿಟ್ಟು ಅದಕ್ಕಿಂತ ಜಾಸ್ತಿನೇ ಹೋಗ್ತಾ ಇದೆ. ಆ 20 ವಯಸ್ಸಿಗಿಂತ ಮುಂಚೆ ಅವರಿಗೆ ಜೀವನದಲ್ಲಿ ಒತ್ತಡ ಏನಿದೆಯಲ್ಲ, ಅದು ಈಗಿನ ಜೀವನದಲ್ಲಿ ಒತ್ತಡ ಬಹಳ ಜಾಸ್ತಿ ಆಗಿದೆ, ಆಯ್ತಾ. ಅದರ ಪರಿಣಾಮವಾಗಿ ಆ ಒತ್ತಡಗಳಿಂದ ನಾವು ಹೇಗೆ ಹೊರಗಡೆ ಬರಬೇಕು ಅನ್ನುವಂಥದ್ದಕ್ಕೆ ವರ್ಕ್ ಲೈಫ್ ಬ್ಯಾಲೆನ್ಸ್ ಅಂತ ಕರಿತೀವಿ, ಅಥವಾ ನಮ್ಮ ಫ್ಯಾಮಿಲಿ ಜೊತೆ ನಾವು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡುವಂಥದ್ದು ಇರ್ಬೋದು, ಅಥವಾ ವೆಕೇಷನ್ ಇರುವಂಥದ್ದು ಇರ್ಬೋದು. ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ಸುನೀಲ್ ಅಂತ ಹೇಳಿ. ನಾನು ಕಡಬಂ ಸಂಸ್ಥೆಯಲ್ಲಿ ನಿರ್ದೇಶಕನಾಗಿ, ವೈದ್ಯಕೀಯ ಅಧಿಕಾರಿಯಾಗಿ ಕೆಲಸ ಮಾಡ್ತಾಯಿದ್ದೀನಿ. ಇತ್ತೀಚಿನ ದಿನಗಳಲ್ಲಿ ಮಾನಸಿಕ ಆರೋಗ್ಯ ಅನ್ನುವಂಥದ್ದು ಅದು ಹೆಚ್ಚಾಗಿ ಕೋವಿಡ್ ಬಂದ ನಂತರ, ಕೋವಿಡ್ ಆದ ನಂತರ ಮಾನಸಿಕ ಆರೋಗ್ಯದ ಬಗ್ಗೆ ಜನಗಳಲ್ಲಿ ಒಂದು ಅರಿವು ಅನ್ನುವಂಥದ್ದು ಭಾಳ ಹೆಚ್ಚಾಗಿದೆ. ಅದನ್ನು ನಾವು ಖಂಡಿತ ಕಾಣ್ತಾ ಇದ್ದೀವಿ. ಅದಾದಮೇಲಿಂದ ಅಂತೂ ನಮ್ಮ ಆಸ್ಪತ್ರೆಗಳಲ್ಲಿರ್ಬೋದು ಅಥವಾ ನಮ್ಮದು ಫ್ರೀ ಹೆಲ್ಪ್ಲೈನ್ಗಳು ಇದೆ, ಆ ಹೆಲ್ಪ್ಲೈನ್ಗಳಿಗೂ ದೂರವಾಣಿ ಕರೆಗಳು ಬರುವಂಥದ್ದು ಜಾಸ್ತಿ ಆಗಿದೆ. ಏನು ಈ ಕಾಯಿಲೆಗಳು ಮುಂಚೆ ಇರಲಿಲ್ವಾ, ಈಗ ಮಾತ್ರನೇ ಜಾಸ್ತಿ ಆಗಿದೆಯಾ ಅನ್ನುವಂಥದ್ದು ಸಾಮಾನ್ಯವಾಗಿ ಬರುವಂಥ ಪ್ರಶ್ನೆ. ಒಂದು ಕಾಯಿಲೆಗಳು ಈಗ ಈಗ ಅಂತಂದರೆ 2 ವರ್ಷ 3 ವರ್ಷ ಅಂತ ಹೇಳಲ್ಲ, ಒಂದು 10 ವರ್ಷ 10-15 ವರ್ಷಗಳಿಂದ ಈಚೆಗೆ ಖಂಡಿತವಾಗ್ಲೂ ಜಾಸ್ತಿ ಆಗಿದೆ. ಯಾಕೆ ಜಾಸ್ತಿ ಆಗಿದೆ ಅಂತಂದರೆ ನಮ್ಮ ಜೀವನದ ಶೈಲಿ ಏನಿದೆಯಲ್ಲ ಅದು ಬಹಳ ಬದಲಾಗಿದೆ, ಮೊದಲನೇದು. ಎರಡನೇದು, ನಮ್ಮ ಕುಟುಂಬ ಅನ್ನುವಂಥದ್ದು ನಾವು ಒಂದು 15-20 ವರ್ಷದ ಕೆಳಗಡೆ ಏನು ಸಾಮೂಹಿಕವಾಗಿ ಅಜ್ಜಿ ತಾತ ಮಕ್ಕಳು ಎಲ್ಲರೂ ನಾವು ಒಟ್ಟಿಗೆ ಏನಿರ್ತಾ ಇದ್ವಿ, ಆ ಕೌಟುಂಬಿಕ ಒಂದು ನೆಲೆಗಟ್ಟು ನಮ್ಮಲ್ಲಿ ಏನಿತ್ತಲ್ಲ ಅದು ಶಿಥಿಲ ಆಗ್ತಾ ಇದೆ. ನಾವೆಲ್ಲರೂ ಇವಾಗ ವೆಸ್ಟ್ ಕಡೆ ಹೋಗ್ತಾ ಇದ್ದೀವಿ. ಮೇ ಬಿ 10-15 ವರ್ಷದ ಕೆಳಗೆ ಗಂಡ ಹೆಂಡತಿ ಇಬ್ಬರು ಮಕ್ಕಳು ಅಥವಾ ಮಕ್ಕಳು ಅನ್ನುವಂಥದ್ದು ಒಂದು ಸಂಸಾರ ಆಯಿತು ಅಂತಂದರೆ, ಈಗ ಗಂಡ ಹೆಂಡತಿ ಒಟ್ಟಿಗೆ ಇದ್ದಾರೆ ಅಂತಂದ್ರೇ ಸಂಸಾರ ಅನ್ನುವಂಥದ್ದಾಗಿದೆ. ಅಂದರೆ ಆ ಒಂದು ಮಾನಸಿಕವಾಗಿ ಸ್ವಾಭಾವಿಕವಾಗಿ ಒಂದು ನಮ್ಮವರು ತಮ್ಮವರು ಅನ್ನುವಂಥದ್ದು ಒಂದು ಎಮೋಷ್ನಲ್ ಸೆಕ್ಯೂರಿಟಿ ಅಂತ ಏನು ಹೇಳ್ತೀವಲ್ಲ, ಅದು ಬರ್ತಾ ಬರ್ತಾ ಕಮ್ಮಿ ಆಗ್ತಾ ಇದೆ. ಮೂರನೇದು, ಚಿಕ್ಕ ವಯಸ್ಸಿನಿಂದನೇ ಇವಾಗ ಮಕ್ಕಳಿಗೆ ಒತ್ತಡ ಅನ್ನುವಂಥದ್ದು ಬಹಳ ಜಾಸ್ತಿ ಇದೆ. ಒಂದು ಅಗೇನ್ 2 ದಶಕಗಳ ಹಿಂದೆ ಅಂತ ನಾವು ಹೋಯಿತು ಅಂತಂದರೆ ಈಗ ಇರೋಷ್ಟು ಒತ್ತಡ ಮಕ್ಕಳಲ್ಲಿ ಅಷ್ಟೊಂದಿಲ್ಲ. ವಿದ್ಯಾಭ್ಯಾಸದ ಬಗ್ಗೆ ಇರ್ಬೋದು ಅಥವಾ ಜೀವನದ ಬಗ್ಗೆ ಇರ್ಬೋದು, ಏನಾಗಬೇಕು ಅನ್ನುವಂಥದ್ದು. ಆಮೇಲಿಂದ ಕೊನೆಯದಾಗಿ ಯಾವ್ಯಾವ ವಯಸ್ಸಿನಲ್ಲಿ ಅವರುಗಳಿಗೆ ಯಾವ್ಯಾವ ರೀತಿಯಾದಂಥ ವಿಷಯಗಳು ತಲೆಗೆ ಹೋಗಬೇಕಲ್ಲ, ಅದು ಬಿಟ್ಟು ಅದಕ್ಕಿಂತ ಜಾಸ್ತಿನೇ ಹೋಗ್ತಾ ಇದೆ, ಆಯಿತಾ. ಒಂದು 10 ವರ್ಷ 12 ವರ್ಷದ ಮಗುಗೂ ಮೊಬೈಲ್ ಕೊಟ್ಟಿದ್ದೀವಿ. ಮೊಬೈಲ್ ಕೊಟ್ಟಿದೆ ಅಂದರೆ ಇಂಟರ್ನೆಟ್ ಇದೆ, ಇಂಟರ್ನೆಟ್ ಇದೆ ಅಂತಂದರೆ ಪ್ರಪಂಚದಲ್ಲಿ ಏನು ಬೇಕಾದರೂ ಒಳ್ಳೆಯದನ್ನು ನೋಡ್ಬೋದು, ಕೆಟ್ಟದನ್ನು ನೋಡ್ಬೋದು. ಯಾವಾಗ ಅವ್ರಿಗೆ ಎಲ್ಲ ರೀತಿಯಾದಂಥ ವಿಚಾರಗಳು ತಲೆಗೆ ಹೋಗ್ತಾ ಇದೆ ಅಂತಂದಾಗ ಅದರದ್ದು ಒಳ್ಳೆಯ ಪರಿಣಾಮವೂ ಇರುತ್ತೆ, ಕೆಟ್ಟ ಪರಿಣಾಮವೂ ಇರುತ್ತೆ. ಕೊನೆಯದಾಗಿ ಈ ಆಕ್ಸೆಸ್ ಟು ಡ್ರಗ್ಸ್ ಅಂತೀವಿ, ಮಾದಕ ದ್ರವ್ಯಗಳಿಗೆ ಏನು ಮುಂಚೆ ಅದರ ಏನು ಸೌಲಭ್ಯಗಳು, ಒಂದು ಅವಕಾಶ ಇತ್ತು ಅದನ್ನು ಬಳಸೋದಕ್ಕೆ, ಅವಕಾಶಗಳು ಜಾಸ್ತಿ ಆಗ್ತಾಯಿದೆ. ಹೀಗಾಗಿ ಇದಕ್ಕೆ ಒಂದು ಕಾರಣ ಅಂತ ಹೇಳೋದಕ್ಕಾಗೋದಿಲ್ಲ. ಬಟ್ ಆದರೆ ನಾವು ನೋಡಿರೋದಂತೂ ಖಂಡಿತವಾಗ್ಲೂ ಮನೋ ಆರೋಗ್ಯದ ಸಮಸ್ಯೆಗಳು ನಮ್ಮ ಸಮಾಜದಲ್ಲಂತೂ ಖಂಡಿತ ಜಾಸ್ತಿ ಆಗ್ತಾ ಇದೆ. ಅದಕ್ಕೆ ಹಲವಾರು ಕಾರಣಗಳಿದೆ. ಇದರಲ್ಲಿ ಯಾವ ಕಾರಣ ಮುಖ್ಯ, ಒಬ್ಬೊಬ್ಬ ವ್ಯಕ್ತಿಯಲ್ಲಿ ಒಂದೊಂದು ಕಾರಣ ಏನೋ ಮುಖ್ಯ ಆಗಿರ್ಬೋದು. ಬಟ್ ಇವೆಲ್ಲರೂ ಒಟ್ಟಾಗಿ ಮಾನಸಿಕ ಕಾಯಿಲೆಗಳು ಜಾಸ್ತಿ ಆಗ್ತಿದೆ ಅಂತ ತಿಳ್ಕೊಬೋದು.
ಸರ್, ಇವಾಗ ನಿಮ್ಮ ಸರ್ವೆ ಪ್ರಕಾರನೇ 19,000 ಜನ ಬರೀ 7 ಮಂತ್ಸ್ ಸ್ಪ್ಯಾನಲ್ಲಿ ಬಂದು ಜಾಯಿನ್ ಆಗಿದ್ದಾರೆ, ಅಂದರೆ ತೋರಿಸ್ಕೊಂಡಿದ್ದಾರೆ. ಅಂದರೆ ಎಲ್ಲಿ ಫೇಲ್ ಆಗ್ತಿದೆ ಇದರಲ್ಲಿ? ಯೂತ್ಸ್ ಜಾಸ್ತಿನಾ ಅಥವಾ ದೊಡ್ಡೋರು ಜಾಸ್ತಿನಾ ಅಥವಾ ಮೇಲ್ ಫೀಮೇಲ್ ಜಾಸ್ತಿನಾ?
ನಮ್ಮ ಒಂದು ನಾವು ಮಾಡಿರುವಂಥ ಸರ್ವೇದಲ್ಲಿ 60%, ಒಂದು 59ರಿಂದ 60% ಅಷ್ಟು ಜನ ಗಂಡು ಮಕ್ಕಳೇ ಇರುವಂಥದ್ದು, ಇನ್ನೊಂದು 40% ಅಷ್ಟು ಹೆಣ್ಣು ಮಕ್ಕಳು ಇರುವಂಥದ್ದು ಸಮಸ್ಯೆ ಇದ್ದು ನಮ್ಮಲ್ಲಿ ಬಂದಿರುವಂಥದ್ದು. ಅದರಲ್ಲಿ ಹೆಚ್ಚಾಗಿ ಒಂದು 59ರಿಂದ 61% ಅಷ್ಟು ಜನ 20 ವಯಸ್ಸಿನಿಂದ 40ನ ವಯಸ್ಸಿನಲ್ಲಿ ಆ ಮಧ್ಯದಲ್ಲಿರುವಂಥವ್ರಿಗೇನೆ ಈ ಸಮಸ್ಯೆಗಳಿರುವಂಥದ್ದು ಅಂಥೇಳಿ. ಸೊ ಈ ವಯಸ್ಸಿನಲ್ಲಿ ಯಾಕೆ ಬರ್ತಾ ಇದೆ ಅವ್ರಿಗೆ ಅಂತಂದರೆ, ಆಗಲೇ ಹೇಳ್ದಂಗೆ ಆ 20 ವಯಸ್ಸಿಗಿಂತ ಮುಂಚೆ ಅವ್ರಿಗೆ ಜೀವನದಲ್ಲಿ ಒತ್ತಡ ಏನಿದೆಯಲ್ಲ, ಅದು ಈಗಿನ ಜೀವನದಲ್ಲಿ ಒತ್ತಡ ಬಹಳ ಜಾಸ್ತಿ ಆಗಿದೆ, ಆಯಿತಾ. ಅದರ ಪರಿಣಾಮವಾಗಿ ಅವ್ರುಗಳಿಗೆ ಪ್ರಾಬಬ್ಲಿ ಏನೋ ಈ ರೀತಿಯಾದಂಥ ಮಾನಸಿಕ ಆರೋಗ್ಯ ಸಮಸ್ಯೆಗಳು ಅವ್ರಿಗೆ ಬಂದಿರಬಹುದು.
ಸರ್, ಇವಾಗ ಎಸ್ಪೆಷಲಿ ಯೂತ್ಸಲ್ಲಿ ಜಾಸ್ತಿ ಇದು, ಯಾರು ನೋಡಿದ್ರು ಮೆಂಟಲ್ ಇಲ್ನೆಸ್ ಅಂತ ಮಾತಾಡ್ತಾರೆ, ಮೆಂಟಲ್ ಹೆಲ್ತ್ ಬಗ್ಗೆ ಮಾತಾಡ್ತಾರೆ. ಈಗ ಸೋಷಿಯಲ್ ಮೀಡಿಯಾನೇ ಅದಕ್ಕೆ ಒಂದು ದೊಡ್ಡ ಪುಷ್ ಕೊಟ್ಟಿದ್ದು ಅಂತ ಹೇಳ್ಬೋದು. ಎಸ್, ಕರೆಕ್ಟ್, ಮಾತಾಡಬೇಕು ಹೌದು, ಆದರೆ ಚಿಕ್ಕ ಚಿಕ್ಕ ವಿಷಯಕ್ಕೂ ಈಗ depression ಅಂತ ತಗೊಂಡ್ಬಿಡ್ತಾರೆ. ಆ್ಯಕ್ಚುಯಲ್ depression ಅಂದರೆ ಏನು ಸರ್?
ಓಕೆ, ಈ ಅಡಾಲಸೆಂಟ್ ಪೀರಿಯಡ್ ಅಥವಾ 20-25 ವರ್ಷದ ಮಕ್ಕಳು depression ಬಗ್ಗೆ, ಬೇರೆ ಮನೋರೋಗದ ಬಗ್ಗೆ ಮಾತಾಡುವಂಥದ್ದಕ್ಕೆ ಮೂಲ ಕಾರಣ ಒಂದು ಅಫ್ಕೋರ್ಸ್ ನೀವು ಹೇಳ್ದಂಗೆ information, that is social media ಇರ್ಬೋದು, ಅಥವಾ ಬೇರೆ ಎಲ್ಲ ರೀತಿಯಲ್ಲೂ ಅವ್ರಿಗೆ ವಿಷಯ ಒಂದು ಹೋಗಿದೆ. ಎರಡನೇದು ಮುಖ್ಯವಾಗಿ ಯಾರು ಸೆಲೆಬ್ರಿಟಿಗಳು, ನಮ್ಮ ದೀಪಿಕಾ ಪಡುಕೋನ್ ಇರ್ಬೋದು ಅಥವಾ ಬೇರೆಯವರೆಲ್ಲರೂ, ಎಷ್ಟೊಂದು ಜನ ಸ್ಪೋರ್ಟ್ಸ್ ಅವರು ಎಲ್ಲರೂ, ಯಾರ್ಯಾರು ಅವ್ರಿಗೆ ಈ ಒಂದು depression ನು ಅಥವಾ ಕಾಯಿಲೆಗಳು ಬಂದಿತ್ತು, ಬಂದಾದ್ಮೇಲಿಂದ ಮುಂಚೆ ಅವರು ಹೇಳ್ಕೊಳ್ಳೋದಕ್ಕೆ ಇಷ್ಟಪಡ್ತಾ ಇರಲಿಲ್ಲ. ನನಗೆ ಏನೋ ಹೃದಯಕ್ಕೆ ಸಂಬಂಧಪಟ್ಟಿರೋ ಕಾಯಿಲೆ ಅಂತಂದರೆ ಧೈರ್ಯವಾಗಿ ಹೇಳ್ಕೊಳ್ಳೋರು, ನನಗೆ ಹಾರ್ಟ್ ಪ್ರಾಬ್ಲಮ್ ಆಗಿತ್ತು ಅಂತ ಹೇಳಿ. ಬಟ್ ಆದರೆ ಮಾನಸಿಕ ಕಾಯಿಲೆ ಅಂತಂದರೆ ಹೇಳ್ಕೊಳ್ಳೋದಕ್ಕೆ ಯಾರೂ ಇಷ್ಟಪಡ್ತಿರಲಿಲ್ಲ. ಆದರೆ ಈಗ ಅದೊಂದು ಬದಲಾವಣೆ ಆಗಿದೆ. ಸೊ ಅದೊಂದು ಬದಲಾವಣೆ ಆಗಿರೋದ್ರಿಂದ ಜನಗಳಲ್ಲಿ ಮನೋರೋಗ ಅನ್ನುವಂಥದ್ದು ದೈಹಿಕ ರೋಗದ ಥರ ಅದು ಒಂದು ಸಮಸ್ಯೆ, ಅದು ಒಂದು ಕಾಯಿಲೆ. ಹಾಗಾಗಿ ಅದನ್ನು ಮುಚ್ಚಿಟ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ. ಎರಡನೇದು, ಮಾನಸಿಕ ರೋಗಗಳು ಅಥವಾ ಮನೋರೋಗಗಳಿಗೂ ದೈಹಿಕ ರೋಗಗಳಿಗಿದ್ದಂಗೆ ಚಿಕಿತ್ಸೆ ಅನ್ನುವಂಥದ್ದು ಏನು ಸಿಗುತ್ತೆ ಅನ್ನುವಂಥ ಒಂದು ಭರವಸೆ. ಆಮೇಲಿಂದ ಮೂರನೇದು, ನಾನು ಮನೋರೋಗ ಇದೆ ಅಂಥೇಳಿ ಹೋದರೆ ನನ್ನನ್ನು ಇವರೇನೋ ದೂರ ಮಾಡ್ತಾರೆ, ನನ್ನನ್ನು ಸರಿಯಾಗಿ ಇವನೇನಪ್ಪ ಹುಚ್ಚ ಇವನು ಅಂತ ಮುಂಚೆ ನೋಡ್ತಾಯಿದ್ರು, ಈಗ ನೋಡೋದಿಲ್ಲ. ಸೊ ಇವೆಲ್ಲ ಬದಲಾವಣೆ ಆಗಿರೋದ್ರಿಂದ ಜನಗಳು ಧೈರ್ಯವಾಗಿ, ಅದು ಒಂದು ರೀತಿ ಒಳ್ಳೆಯದು, ಆಯಿತಾ, ಪಾಸಿಟಿವ್ ಅದು. ಸಮಾಜದಲ್ಲಿ ಯಾವಾಗ ಬೇರೆ ಕಾಯಿಲೆ ಥರನೇ ಮನೋರೋಗದ ಬಗ್ಗೆನೂ ಅವ್ರು ಹೇಳಿಕೊಂಡು ಚಿಕಿತ್ಸೆ ಪಡಿತಾರೆ ಅಂತಂದರೆ ಅದು ಖಂಡಿತವಾಗ್ಲೂ ಒಳ್ಳೆಯದು. ನೀವು ಕೇಳ್ತಿರುವಂಥದ್ದು ಚಿಕ್ಕ ಚಿಕ್ಕದನ್ನು ನನಗೆ ಆ್ಯಂಗ್ಸೈಟಿ, ನನಗೆ ಏನೋ depression ನು ಅನ್ನುವಂಥದ್ದು ಏನಿದೆಯಲ್ಲ ಅದು ಒಳ್ಳೆಯದಲ್ಲ. ಬಟ್ ಅಂಥ ಸಂದರ್ಭದಲ್ಲಿ ಅದಕ್ಕೆ ಅಂತಲೇ ಮನೋತಜ್ಞರು ಏನಿರ್ತಾರಲ್ಲ ಅಂಥವ್ರ ಬಳಿ ಹೋಗಿ, ಆಯಿತಾ, ನನಗೆ ಈ ಥರ ಅನ್ನಿಸ್ತಾ ಇದೆ, ನನಗೆ depression ಇದೆಯಾ ಅಥವಾ ಇಲ್ಲ ಅನ್ನುವಂಥದ್ದು ಖಚಿತಪಡಿಸ್ಕೊಂಡ್ರೆ ಖಂಡಿತ ಒಳ್ಳೆಯದು. ಬಟ್ ಆ ಅವೇರ್ನೆಸ್ ಇದ್ದು ಧೈರ್ಯವಾಗಿ ನನಗೂ ಖಿನ್ನತೆ ಇರ್ಬೋದು ಅಥವಾ ನನಗೂ ಈ ಆ್ಯಂಗ್ಸೈಟಿ ಇರ್ಬೋದು, ನಾನು ಚಿಕಿತ್ಸೆ ಪಡಿಬೇಕು ಅಂತ ಹೇಳಿ ಹೋಗುವಂಥದ್ದು ಬಹಳ ಒಳ್ಳೆಯದು, ಸಮಾಜಕ್ಕೆ ಬಹಳ ಒಳ್ಳೆಯದು.
ಸರ್, ಈಗ ವರ್ಕ್ ಸ್ಟ್ರೆಸ್ ಅನ್ನೋದು ಜಾಸ್ತಿ ಇದೆ. ಅಂದರೆ ತುಂಬ ಜನ ಓವರ್ ಆಗಿ ವರ್ಕ್ ಮಾಡ್ತಿದ್ದಾರೆ. ಇವಾಗ ಮನೇಲಿ ಕೂತ್ಕೊಂಡು ವರ್ಕ್ ಮಾಡಿದ್ರು ಅಥವಾ ಆಫೀಸಲ್ಲಿ ವರ್ಕ್ ಮಾಡಿದ್ರು ಆ ವರ್ಕ್ ಸ್ಟ್ರೆಸ್, ವರ್ಕ್ ಪ್ರೆಷರ್ ಅನ್ನೋದು ಜಾಸ್ತಿ ಇದೆ. ಇದಕ್ಕೆ ಯಾವ ರೀತಿ ಇದರಿಂದ ನಾವು ಹೊರಗೆ ಬರ್ಬೋದು ಅಥವಾ ಏನೆಲ್ಲ ಮೆಷರ್ಸ್ ತಗೋಬೇಕು ನಾವು ಅಂತ?
ಒಂದು ಕೆಲಸ ಅಂತೂ ಬಿಡೋದಕ್ಕಾಗೋದಿಲ್ಲ. ಯಾವುದೇ ಯಾವುದೇ ವೃತ್ತಿ ಇರ್ಬೋದು, ಒಂದು ಮನೋ ಆರೋಗ್ಯ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಿರುವಂಥ ನಮ್ಮದಿರ್ಬೋದು ಅಥವಾ ನಿಮ್ಮ ವೃತ್ತಿ ಇರ್ಬೋದು, ರಾಜಕೀಯದವರು ಯಾರೇ ಆದ್ರೂ ಪ್ರತಿಯೊಬ್ಬರಿಗೂ ಆ ವೃತ್ತಿಯಲ್ಲಿ ಅವ್ರಿಗೆ ಆ ಒಂದು ಒತ್ತಡ ಅನ್ನುವಂಥದ್ದು ಇದ್ದೇ ಇರುತ್ತೆ. ಅದರಿಂದ ಹೊರಗಡೆ ಬರೋದಕ್ಕೆ ಆಗೋದೇ ಇಲ್ಲ, ಆಯಿತಾ. ಸೊ ಆ ಒತ್ತಡವನ್ನು ನಾವು ಯಾವ ರೀತಿಯಾಗಿ ನಾವು ಅದನ್ನು ತೊಗೊತೀವಿ ಅನ್ನುವಂಥದ್ರ ಮೇಲೆ ಕಾಯಿಲೆಗಳು ಬರುತ್ತಾ ಬರಲ್ವಾ ಅನ್ನುವಂಥದ್ದು ನಿರ್ಧಾರ ಆಗುತ್ತೆ. ಹಾಗಾಗಿ ಆ ಒತ್ತಡಗಳನ್ನಂತೂ ನಾವು ಬಿಡೋದಕ್ಕಾಗೋದಿಲ್ಲ. ಆ ಒತ್ತಡಗಳಿಂದ ನಾವು ಹೇಗೆ ಹೊರಗಡೆ ಬರಬೇಕು ಅನ್ನುವಂಥದ್ದಕ್ಕೆ ವರ್ಕ್ ಲೈಫ್ ಬ್ಯಾಲೆನ್ಸ್ ಅಂತ ಕರಿತೀವಿ, ಅಥವಾ ನಮ್ಮ ಫ್ಯಾಮಿಲಿ ಜೊತೆ ನಾವು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡುವಂಥದ್ದು ಇರ್ಬೋದು, ಅಥವಾ ವೆಕೇಷನ್ ಇರುವಂಥದ್ದು ಇರ್ಬೋದು. ಈಗ I think ಎಲ್ರಿಗೂ ಯೋಗ ಅನ್ನುವಂಥದ್ದು ಬಹಳ ಏನೋ ಅಚ್ಚುಮೆಚ್ಚಿಂದಾಗಿದೆ. ಆ ಥರ ನಮ್ಮ ಜೀವನ ಶೈಲಿಗಳನ್ನು ಬದಲಾಯಿಸ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ಈ ಒತ್ತಡ ಇದ್ರೂ ಅದ್ರದ್ದು ಯಾವುದೇ ರೀತಿಯಾದಂಥ ಸಮಸ್ಯೆ ಆಗದೆ ಇರೋಂಗೆ ಕೆಲಸನೂ ಮಾಡಬೇಕು, ಒತ್ತಡನೂ ಇರುತ್ತೆ, ಅದ್ರ ಜೊತೆಗೆ ನಮ್ಗೆ ಅದರದ್ದು ತೊಂದರೆ ಆಗದೆ ಇರೋಂಗೆ ನಾವು ಮಾಡ್ಕೋಬೋದು.
ಸರ್, ಈಗ ಸೋಷಿಯಲ್ ಮೀಡಿಯಾಯಿಂದ ಈ ಸೂಸೈಡ್ಸ್ ಅನ್ನೋದು ಅಂದರೆ ಇವಾಗ ಯಾರೋ ಒಬ್ರು ಟ್ರಾಲ್ ಮಾಡಿಬಿಡ್ತಾರೆ ಅಂತಂದರೆ ಮನ್ಸಿಗೆ ಭಾಳ ಹಚ್ಕೋತಾರೆ. ಅಂದರೆ ಟ್ರಾಲ್ ಮಾಡ್ತಾ ಇರೋದ್ರಿಂದ ನನ್ಗೆ ಆಗ್ತಾಯಿಲ್ಲ, ನಂಗೆ ತೊಗೊಳೋದಕ್ಕೂ ಆಗಲ್ಲ, ನಾನು ಆದರೂ ಸೋಷಿಯಲ್ ಮೀಡಿಯಾಲಿರಬೇಕು, ಈ ಥರ ಒಂದು ಮೈಂಡ್ಸೆಟ್ ಇದೆ. ಇಂಥವ್ರಿಗೆ ಏನು ಹೇಳ್ತೀರಾ? ಅಂದರೂ ಅದು ಒಂದು ಟೈಪ್ ಆಫ್ ಮನಸ್ಸಿಗೆ ಕುಗ್ಗಿಸ್ಬಿಡುತ್ತೆ, ಅಂದರೆ ಮನಸ್ಸನ್ನು ಕುಗ್ಗಿಸ್ಬಿಡುತ್ತೆ, ಎಸ್ಪೆಷಲಿ ಯೂತ್ಸಿಗೆ.
ಇದು ಒಂದು ರೀತಿಯಾದಂಥ ಕಂಪಲ್ಸಿವ್ ಏನೋ ಬಿಹೇವಿಯರ್. ಅದು ನಮ್ಮ ಮೆದುಳು ಅದೇ ರೀತಿಯಾಗಿ ಕೆಲಸ ಮಾಡುತ್ತೆ, ಆಯಿತಾ? ಪ್ರತಿಯೊಬ್ಬರಿಗೂ ಇದಕ್ಕೆ ಯಾರೂ ಎಕ್ಸೆಪ್ಷನ್ ಇರಲ್ಲ. ನೀವು ಯಾರ ಹತ್ರನೇ ಯಾರನ್ನೇ ಕೇಳಿ, ಇವಾಗ ಎಲ್ಲರ ಹತ್ರನೂ ಸ್ಮಾರ್ಟ್ಫೋನ್ ಇರುತ್ತೆ. ಸ್ಮಾರ್ಟ್ಫೋನ್ ಇರೋರು ಯಾರೇ ನೀವು ನೋಡಿದ್ದೀರಾ ಅಂತಂದ್ರೂ, ಆಯಿತಾ, ಎರಡೆರಡು ನಿಮಿಷಕ್ಕೂ ಮೊಬೈಲಲ್ಲಿ ನೋಡ್ತಾರೆ, ಏನೋ ಮೆಸೇಜ್ ಬಂತೇನೋ ನನಗೆ, ಅಥವಾ ನಾನೇನೋ ಒಂದು ಫೇಸ್ಬುಕ್ನಲ್ಲೋ ಇನ್ಸ್ಟಾಗ್ರಾಮ್ನಲ್ಲೋ ಏನೋ ಒಂದು ಪೋಸ್ಟ್ ಮಾಡಿದ್ದೀನಿ ಅಂತಂದರೆ ಎಷ್ಟು ಜನ ಲೈಕ್ ಮಾಡಿದ್ರು, ಆಯಿತಾ, ಅದರಲ್ಲೊಂದು 100 ಲೈಕ್ ಬಂತು ಅಂತಂದರೆ ಭಾಳ ಸಂತೋಷ ಆಗುತ್ತೆ, ಯಾರೂ ನೋಡಲಿಲ್ಲ ಅಂತಂದರೆ ಬೇಜಾರಾಗುತ್ತೆ. ಇದು ನಾವು ನೋಡೋಂಥ ದೃಷ್ಟಿ. ಆ್ಯಂಡ್ ಇದು ಒಂದು ರೀತಿಯಾದಂಥ ಕಂಪಲ್ಸಿವ್ ಬಿಹೇವಿಯರು. ಯಾವ ರೀತಿಯಾಗಿ ನಮಗೆ ಈ ಮಾದಕ ದ್ರವ್ಯಗಳು ಯಾವ ರೀತಿ ಆಲ್ಕೋಹಾಲು ಅಥವಾ ಬೇರೆ ಇದಕ್ಕೆಲ್ಲ ಯಾವ ರೀತಿ ಮನುಷ್ಯ ಒಂದು ಚಟ ಅಂತ ಆಗಿ ಅಥವಾ ಅದ್ರ ಬಗ್ಗೆ ಒಂದು ಬರೀ ಅಭ್ಯಾಸ ಇಲ್ಲದೇ ಅದು ಒಂದು ರೋಗ ಆಗಿ ಪರಿಣಮಿಸುತ್ತಲ್ಲ, ಅದೇ ರೀತಿಯಾಗಿ ಈ ಸೋಷಿಯಲ್ ಮೀಡಿಯಾ ವಿಚಾರದಲ್ಲೂ ಮೊಬೈಲ್ ವಿಚಾರದಲ್ಲೂ ಒಂದು ಹಂತವನ್ನು ದಾಟಿದೆ ಅಂತಂದರೆ ಮೆದುಳಿಗೆ ಅಥವಾ ಆ ವ್ಯಕ್ತಿಗೆ ಅದರ ಮೇಲೆ ಹತೋಟಿ ಹೋಗ್ಬಿಡುತ್ತೆ. ಯಾವಾಗ ಹತೋಟಿ ಹೋಗ್ಬಿಡುತ್ತೋ ಆಗ ಆ ವ್ಯಕ್ತಿಗೆ ಅದು ಸಮಸ್ಯೆ ಆಗುತ್ತೆ. ಅದನ್ನು ನಾವು ಬಿಹೇವಿಯರಲ್ ಅಡಿಕ್ಷನ್ ಅಂತ ಹೇಳಿ ಕರಿತೇವೆ, ಆಯಿತಾ? ಆ ಕಾಯಿಲೆಗಳು ಜಾಸ್ತಿ ಆಗ್ತಾ ಇದೆ ಈ ನಡುವೆ.
ಸರ್, ಇವಾಗ ಫ್ಯಾಮಿಲಿ ಇಶ್ಯೂಸಿಂದನೂ ತುಂಬ ಜನ ಅಂದರೆ depression ಅಥವಾ ಮೆಂಟಲಿ ಅಪ್ಸೆಟ್ ಆಗೋದು ಇದ್ದೇ ಇದೆ. ಈ ಫ್ಯಾಮಿಲಿ ಪೀಪಲ್ಗಂದರೆ ಏನು ಹೇಳ್ತಾರೆ? ಈಗ ನ್ಯೂಲಿ ಮ್ಯಾರಿಡ್ ಪೀಪಲ್ ಬೇಗ ಡಿವೋರ್ಸ್ ತಗೋತಾರೆ, ಅದು ಕೇಳಿದ್ರೆ ಇಲ್ಲ ಅದು ನಮ್ಮಿಬ್ರಿಗೂ ಸೆಟ್ ಆಗ್ತಿಲ್ಲ, is that A reason ಅನ್ನೋ ಥರ? ಅಂದರೆ ಇದು ಮಾನಸಿಕವಾಗಿ ಏನಾದರೂ ಪುಷ್ ಮಾಡುತ್ತಾ?
ಇಲ್ಲ, ಏನೋ ಸುಮಾರು ಸ್ಟಡಿಗಳ ಪ್ರಕಾರ ಕಳೆದ ಹಾಗೆ ಇನ್ನೊಂದು 10-15 ವರ್ಷಗಳಿಂದ ನಂಬರ್ ಆಫ್ ಡೈವೋರ್ಸಸ್ ನಮ್ಮ ಭಾರತ ದೇಶದಲ್ಲೂ ಜಾಸ್ತಿ ಆಗ್ತಾ ಇದೆ ಅನ್ನುವಂಥದ್ದನ್ನಂತೂ ಕಂಡು ಬಂದಿದೆ. ಯಾವ ಕಾರಣದಿಂದ ಆಗ್ತಾ ಇದೆ ಅನ್ನುವಂಥದ್ದಕ್ಕೆ ಅಂಥ ಒಳ್ಳೆ ಸಮಂಜಸವಾಗಿರುವಂಥದ್ದು ಅಥವಾ ವೈಜ್ಞಾನಿಕವಾಗಿ ಯಾವುದೇ ರೀತಿಯಾದಂಥ ಉತ್ತರ ಸಿಕ್ಕಿಲ್ಲ, ಆಯಿತಾ?
ಸಾಮಾನ್ಯವಾಗಿ ಏನಕ್ಕೆ ಅಂತಂದರೆ ಈಗಿನ ಒಂದು ಜನರೇಷನ್ ಏನಿದ್ದಾರೆ ಅವರಿಗೆ ಬಹಳ ಇಂಡಿವಿಜುವಾಲಿಟಿ, ಅಂದರೆ ನಾನು ನನ್ನದು ಆಯಿತಾ ಅನ್ನುವಂಥದ್ದು ಬಹಳ ಜಾಸ್ತಿ ಇರೋದ್ರಿಂದ ಇನ್ನೊಬ್ಬ ವ್ಯಕ್ತಿಯನ್ನು ತನ್ನ ಜೀವನದಲ್ಲಿ ಸೇರಿಸ್ಕೋಬೇಕು ಅಂತಂದರೆ ಸ್ವಲ್ಪ ಕಾಂಪ್ರಮೈಸ್ ಮಾಡ್ಕೊಳ್ಳೋದಕ್ಕೆ ರೆಡಿ ಇರಬೇಕಾಗತ್ತೆ, ಅಡ್ಜಸ್ಟ್ ಮಾಡ್ಕೊಳ್ಳೋದಕ್ಕೆ ರೆಡಿ ಇರಬೇಕಾಗುತ್ತೆ. ಯಾವಾಗ ತುಂಬ ನಾನು ನಂದು ನಾನು ಇದೇ ರೀತಿ ಅನ್ನುವಂಥದ್ದು ಇಬ್ಬರು ವ್ಯಕ್ತಿಗಳು ಇದೆ ಅಂತಂದರೆ ಅವರಿಬ್ಬರು ಜೊತೆಯಲ್ಲಿರೋದಕ್ಕೆ ಸಾಧ್ಯನೇ ಇಲ್ಲ, ಆಯಿತಾ. ಅದು ಒಂದು ಕಾರಣ ಏನೋ ಹೆಚ್ಚಾಗಿ ಡೈವೋರ್ಸ್ಗಳಾಗೋದಕ್ಕೆ ಈಗಿನ ಕಾಲದಲ್ಲಿ.
ಸರ್, ಏನಂದ್ರೆ ಇದು ನನ್ಗೆ ಆ್ಯಕ್ಚುಲಿ ನಾನು ಕೇಳಬೇಕಂತ ಇರೋದು, ಈ ಯೂತ್ಸಲ್ಲಿ ಜಾಸ್ತಿ ಆಗ್ತಿದೆ ಈ ಆ್ಯಂಗ್ಸೈಟಿ ಅನ್ನೋದು. ಪ್ರತಿ ಚಿಕ್ಕ ಚಿಕ್ಕ ವಿಷಯಕ್ಕೂ ನನಗೆ ಆ್ಯಂಗ್ಸೈಟಿ ಫೀಲ್ ಆಗ್ತದೆ, ನನಗೆ ಪ್ಯಾನಿಕ್ ಅಟ್ಯಾಕ್ ಆಗ್ತಿದೆ ಅನ್ನೋ ತುಂಬ ಕೇಳಿ ಬರ್ತಾ ಇದ್ದೀವಿ. ಅಂದರೆ ಪೇರೆಂಟ್ಸು ಯಾವ ರೀತಿ ಇದಕ್ಕೆ ಸಪೋರ್ಟ್ ಮಾಡಬೇಕು? ಇಫ್ ಏನಾದರೂ ಒಂದು ಮಗು ನನಗಿಲ್ಲ ಒಂದು ಸ್ವಲ್ಪ ನಂಗೆ ಮನ್ಸಿಗೆ ಬೇಜಾರಾಗಿದೆ ಅಂತಂದಾಗ ಪೇರೆಂಟ್ಸ್ ಯಾವ ರೀತಿ ರೋಲ್ನ ಪ್ಲೇ ಮಾಡಬೇಕಾಗತ್ತೆ?
ಇದು ಮೈನರ್ ಮೆಂಟಲ್ ಹೆಲ್ತ್ ಪ್ರಾಬ್ಲಮ್ ಅಂತ ಹೇಳಿ ಕರಿತೇವೆ. ಸೊ ಅದರಲ್ಲಿ ಆ್ಯಂಗ್ಸೈಟಿ, ಡಿಪ್ರೆಷನ್ನು ಇದನ್ನೆಲ್ಲ ನ್ಯೂರೋಸಿಸ್ ಅಥವಾ ನ್ಯೂರೋಟಿಕ್ ಪ್ರಾಬ್ಲಮ್ಗಳಂತ ಹೇಳಿ ಕರಿತೇವೆ. ಸೊ ಈ ಸಮಸ್ಯೆಗಳೇನಿದೆ ಅದರಲ್ಲಿ ಎಸ್ಪೆಷಲಿ ಆ್ಯಂಗ್ಸೈಟಿ ಇರುವಂಥದ್ದು, ಯಾವುದೇ ಒಂದು ಹೊಸ ವಿಚಾರ ಅಥವಾ ಏನೋ ನನಗೆ ಗೊತ್ತಿಲ್ಲದೆ ಇರುವಂಥದ್ದನ್ನು ನಾನು ಏನಾದ್ರು ಮಾಡೋದಕ್ಕೆ ಅಥವಾ ಮೊದಲನೇ ಬಾರಿ ನಾನು ಯಾವುದನ್ನಾದ್ರು ಪ್ರಯತ್ನ ಮಾಡ್ತಿದ್ದೀನಿ ಅಂತಂದರೆ ಸ್ವಲ್ಪ ಮಟ್ಟಕ್ಕೆ ಆತಂಕ ಅಥವಾ ಆ್ಯಂಗ್ಸೈಟಿ ಅನ್ನುವಂಥದ್ದು ಅದು ನಾರ್ಮಲ್. ಪ್ರತಿಯೊಬ್ಬ ಮನುಷ್ಯನಿಗೆ ಅದಿರಬೇಕು. ಅದಿದ್ರೇ ಅವನು ಅವನ ಒಂದು ಯಾವ ಕೆಲಸ ಅವನೇನು ಮಾಡ್ತಾನೆ ಅದರಲ್ಲಿ ಸ್ವಲ್ಪ ಪರ್ಫಾರ್ಮೆನ್ಸ್ ಬೆಟರ್ ಅಂತ ಹೇಳಿ ಖಂಡಿತ ಬೆಟರ್ ಆಗುತ್ತೆ ಅದು. ಆದರೆ ಇದು ಕಾಯಿಲೆ ಯಾವಾಗ ಆಗುತ್ತೆ ಅಂತಂದರೆ ಆ ಒಂದು ನಾನೇನೋ ಮಾಡಬೇಕು ಅಥವಾ ಏನೋ ಆಗುತ್ತೆ ಅನ್ನೋಂಥದ್ರ ವಿಚಾರದ ಬಗ್ಗೆ ನಾನು ಎಷ್ಟು ಯೋಚನೆ ಮಾಡ್ತೀನಿ ಅಂತಂದರೆ ನನಗೆ ಎದೆ ಬಡಿತ ಜಾಸ್ತಿ ಆಗುತ್ತೆ, ಮೈಯೆಲ್ಲ ಬೆವತಂಗಾಗುತ್ತೆ, ಕೈ ನಡ್ಕ ಬರುತ್ತೆ, ಆಮೇಲಿಂದ ಉಸಿರಾಟಕ್ಕೆ ತೊಂದರೆ ಆಗುತ್ತೆ, ಏನೋ ಒಳಗಡೆ ಹಿಂಸೆ ಆದಂಗೆ ಆಗುತ್ತೆ, ಭಯ ಆಗುತ್ತೆ, ಬಹಳ ನಕಾರಾತ್ಮಕ ವಿಚಾರಗಳೆಲ್ಲ ನೆಗೆಟಿವ್, ಏನೋ ಕೆಟ್ಟದಾಗೋಗುತ್ತೆ, ಸತ್ತು ಹೋಗ್ಬಿಡ್ತಾರೆ, ಇನ್ನೇನೋ ಆಗೋಗುತ್ತೆ, ಆ ಥರ ಎಲ್ಲ ನಕಾರಾತ್ಮಕ ವಿಚಾರಗಳು ಇವೆಲ್ಲ ಯಾವಾಗ ನನ್ನ ಹತೋಟಿಯನ್ನು ಮೀರಿ ನನಗೆ ಆ ವಿಚಾರಗಳು ನನ್ನ ತಲೆಗೆ ಬರೋಕ್ಕೆ ಶುರುವಾಗುತ್ತೋ ಆವಾಗ ನಾವು ಅದನ್ನು ಆ್ಯಂಗ್ಸೈಟಿ ಅಥವಾ ಕಾಯಿಲೆ ಅಂತೀವಿ. ಇದು ಈ ಆ್ಯಂಗ್ಸೈಟಿ ಅಥವಾ ಈ ಕಾಯಿಲೆ ಈ ಒಂದು ಮಟ್ಟ ದಾಟಿ ಆ ವ್ಯಕ್ತಿ ತನ್ನನ್ನು ತಾನು ಮ್ಯಾನೇಜ್ ಮಾಡ್ಕೊಳ್ಳೋಕೆ ಆಗದೇ ಇರುವಂಥ ಒಂದು ಪರಿಸ್ಥಿತಿ ಬಂದಾಗ ಪ್ಯಾನಿಕ್ ಅಟ್ಯಾಕ್ ಅಂತಂದರೆ ಅವರು ತೀರಾ ನೀವು ಆಸ್ಪತ್ರೆಗೆ ಕರ್ಕೊಂಡೋಗಿ ಔಷಧಿ ಕೊಡಲಿಲ್ಲ ಅಂತಂದರೆ ಅವರಿಗೆ ಅದರಿಂದ ಹೊರಗಡೆ ಬರೋದಕ್ಕೆ ಆಗೋದೇ ಇಲ್ಲ. ಈ ವಿಚಾರದಲ್ಲಿ ಒಬ್ಬರು ಫ್ಯಾಮಿಲಿ, ಒಬ್ಬರು ಪೇರೆಂಟ್ಸ್ ಆಗಿ, ತಂದೆ ತಾಯಿಯಾಗಿ ಮೊದಲು ಅವರಿಗೆ ಆತ್ಮವಿಶ್ವಾಸ ಮಕ್ಕಳಿಗೆ ಬೇಕಾಗಿರುವಂಥದ್ದು. ಎರಡನೇದು ಆವಾಗಲೇ ಹೇಳ್ದಂಗೆ ಆ ಒಂದು ಎಮೋಷ್ನಲ್ ಸೆಕ್ಯೂರಿಟಿ ಇರಬೇಕು. ಆಯಿತಾ? ತಂದೆ ತಾಯಿಗಳು ನಿಂದು ಏನೇ ಇತ್ತು ಅಂತಂದರೂ ನೋಡಪ್ಪ ನಾವಿದ್ದೀವಿ ಅಂತ ತುಂಬ ಕ್ರಿಟಿಕಲ್ ಆಗದೆ ಇರುವಂಥದ್ದು. ಇದನ್ನು ಪೇರೆಂಟಿಂಗ್ ಸ್ಟೈಲ್ಸ್ ಅಂತಲೇ ಹೇಳಿ ಕರಿತೇವೆ. ಒಬ್ಬೊಬ್ಬ ಪೇರೆಂಟ್ಸು ಒಂದೊಂದು ರೀತಿಯಲ್ಲಿ ಇರ್ತಾರೆ. ಆ ಪೇರೆಂಟಿಂಗ್ ಸ್ಟೈಲ್ಸ್ ಒಳ್ಳೆ ರೀತಿಯಾದಂಥ ಒಳ್ಳೆ ಕೋಪಿಂಗ್ ಏನೋ ಪೇರೆಂಟಿಂಗ್ ಸ್ಟೈಲ್ಸ್ ಇದೆ ಅಂತಂದರೆ ಆ ಮಕ್ಕಳಲ್ಲಿ ಈ ರೀತಿಯಾದಂಥ ಕಾಯಿಲೆಗಳು ಏನೋ ಕಮ್ಮಿ ಇರುತ್ತೆ. ಬಟ್ ಆದ್ರೂ ಇವತ್ತಿನ ಒಂದು ಪರಿಸ್ಥಿತಿಯಲ್ಲಿ, ಇವತ್ತಿನ ಒಂದು ಏನೋ ಒತ್ತಡದಲ್ಲಿ ಆ ಮಕ್ಕಳಿಗೆ, ಸುಮಾರು ಮಕ್ಕಳಿಗೆ ಖಂಡಿತ ಏನೋ ಈ ಕಾಯಿಲೆ ನಾವು ಜಾಸ್ತಿ ಆಗ್ತಾ ಇರೋವಂಥದ್ದು ನೋಡ್ತಾ ಇದ್ದೀವಿ. ಈ ಇರೋವಂಥವ್ರಿಗೆ ಸೈಕಲಾಜಿಕಲ್ ಏನೋ ಕೌನ್ಸಿಲಿಂಗ್ ಅಥವಾ ಸೈಕೋಥೆರಪಿ ಅಂತ ಏನು ಕರಿತೀವಲ್ಲ, ಆ ಒಂದು ಮಾನಸಿಕವಾದಂಥ ಥೆರಪೀಸ್ ಕೌನ್ಸಿಲಿಂಗ್ ಮಾಡೋದ್ರಿಂದ ಅವರು ಸಂಪೂರ್ಣವಾಗಿ ಗುಣಮುಖರಾಗಿ ಹೊರಗಡೆ ಬರ್ಬೋದು ಇದರಿಂದ.
ನಂದು last question sir, life style ಕಾರಣ ಆಗತ್ತಾ ಈ ಮಾನಸಿಕ ಅನಾರೋಗ್ಯಕ್ಕೆ? ನಾವು ಲೀಡ್ ಮಾಡ್ತಾ ಇರುವಂತಹ ಲೈಫ್ ಸ್ಟೈಲ್ ಏನಾದರೂ ಕಾರಣ ಆಗತ್ತಾ? ಯಾಕಂತಂದರೆ ಕಂಪ್ಯಾರಿಸನ್ ಅನ್ನೋದು ತುಂಬ ಜಾಸ್ತಿ ಇದೆ ಈಗಿನ ಜನ್ರೇಷನ್ಗೆ. ಈವನ್ ಪೇರೆಂಟ್ಸು ಅಷ್ಟೇ, ಬೇರೆ ಮಗುನ ನೋಡು ಅಂತ ಕಂಪೇರ್ ಮಾಡ್ತಾರೆ, ಅಥವಾ ಒಂದು ಗರ್ಲ್ ಫ್ರೆಂಡ್ ಬಾಯ್ ಫ್ರೆಂಡ್ ಆಗಿದ್ರು ಬೇರೆಯವ್ರನ್ನ ನೋಡು ಅಂತ ಕಂಪೇರ್ ಮಾಡ್ತಾರೆ. ಇವಾಗ ಫ್ಯಾಮಿಲಿ ಅಂತ ಬಂದಾಗ ಮದರ್ ಇನ್ ಲಾ ಅಂದರೆ ಅತ್ತೆ ಸೊಸೆ ಅಂತ ಬಂದಾಗೂ ಬೇರೆಯವ್ರ ಸೊಸೆನ ನೋಡು, ಅವ್ರ ಗಂಡ ನೋಡಿ ಹಂಗಿದ್ದಾರೆ, ಹೆಂಡತಿ ನೋಡಿ ಹಿಂಗಿದ್ದಾರೆ. ಈ ಕಂಪ್ಯಾರಿಸನ್ ಅನ್ನೋದು ನಮ್ಮ ಲೈಫ್ ಸ್ಟೈಲ್ ಮೇಲೆ ಪ್ರಭಾವ ಬೀಳ್ತಿದ್ಯಾ?
ಖಂಡಿತ ಇದೆ. ಸಿ, ಲೈಫ್ ಸ್ಟೈಲ್ ಅನ್ನುವಂಥದ್ದು ಯಾವುದೇ ಏನೋ ಬೇರೆ ಯಾವುದೇ ನಮ್ಮ ದೈಹಿಕ ಕಾಯಿಲೆಗಳಲ್ಲಿ ಅದರ ಒಂದು ಭಾಗ ಎಷ್ಟು ಮಟ್ಟಕ್ಕಿದೆಯೋ, ಮಾನಸಿಕ ರೋಗಗಳು, ಮನೋ ಆರೋಗ್ಯ ಇದರಲ್ಲೂ ಅದರದ್ದು ಅಷ್ಟೇ ಖಂಡಿತವಾಗ್ಲೂ ಅದರ ಪ್ರಭಾವ ಅನ್ನುವಂಥದ್ದು ಖಂಡಿತ ಇದೆ. ಸೊ ಮಾನಸಿಕ ರೋಗಗಳು ಅಂತ ಬಂದಾಗ ಒಂದು ಎರಡು ಬಹಳ ಮುಖ್ಯವಾಗಿರುತ್ತೆ. ಒಂದು, ನಮ್ಮ ತಂದೆ ತಾಯಿಯಿಂದ ನಾವು ಯಾವ ರೀತಿಯಾದಂತಹ ಜೀನ್ಸ್ ಅಥವಾ ಜೆನೆಟಿಕ್ ಲೋಡ್ ನಮಗೆ ನಮ್ಮ ದೇಹಕ್ಕೆ ಬಂದಿದೆ ಅನ್ನುವಂಥದ್ದು ಒಂದು, ಆಯಿತಾ. ಅದರ ಜೊತೆಗೆ ನಮ್ಮ ಸುತ್ತಮುತ್ತಲಿನ ಪರಿಸರ ಮತ್ತು ನಮ್ಮ ಜೀವನ ಶೈಲಿ ಅಥವಾ ನಮ್ಮ ಲೈಫ್ ಸ್ಟೈಲ್ ಏನಿದೆಯಲ್ಲ, ಸೊ ನಮಗೆ ಬಂದಿರುವಂಥ ಜೀನ್ಸಲ್ಲೇ ಏನೋ ಒಂದು ಸಮಸ್ಯೆ ಇದೆ, ತಂದೆ ತಾಯಿಯಲ್ಲೋ ಅಥವಾ ಅಜ್ಜ ಅಜ್ಜನಲ್ಲೋ ಅಥವಾ ಆ ಕಡೆಯಿಂದ ಯಾವುದೋ ಒಂದು ಇದರಲ್ಲಿ ಬಂದಿರುವಂಥವ್ರಲ್ಲಿ ಅವ್ರಿಗೆ ಒಂದು ಆ್ಯಂಗ್ಸೈಟಿನೋ ಅಥವಾ ಅವ್ರಿಗೆ ಯಾವುದೋ ಒಂದು ರೀತಿಯಾದಂಥ ಸೈಕ್ಯಾಟ್ರಿಕ್ ಪ್ರಾಬ್ಲಮ್ ಇತ್ತು ಅಂತಂದರೆ ನೆಕ್ಸ್ಟ್ ಜನ್ರೇಷನ್ನಲ್ಲಿ ಆ ಜೀನ್ಸ್ ಅನ್ನುವಂಥದ್ದು ಬಂದೇ ಬಂದಿರುತ್ತೆ. ಜೀನ್ಸ್ ಇದೆ ಅಂದ ಮಟ್ಟಕ್ಕೆ ಮಾತ್ರ ಆ ವ್ಯಕ್ತಿಗೆ ಕಾಯಿಲೆ ಬರುತ್ತೆ ಅಂತಿಲ್ಲ. ಆ ಜೀನ್ಸ್ ಜೊತೆಗೆ ಆ ವ್ಯಕ್ತಿಯ ಜೀವನ ಶೈಲಿ, ಲೈಫ್ ಸ್ಟೈಲು ಮತ್ತು ಪರಿಸರ ಏನಿದೆಯಲ್ಲ, ಇವೆರಡೂ ಸಪೋರ್ಟಿವ್ ಆಗಿ ಸರಿಯಾಗಿತ್ತು ಅಂತಂದರೆ ಆ ಕಾಯಿಲೆ ಬರದೇ ಇರ್ಬೋದು. ಯಾವಾಗ ಜೀವನ ಶೈಲಿ ಮತ್ತು ಪರಿಸರ ಇವೆರಡೂ ಸರಿ ಇರೋದಿಲ್ವೋ ಆವಾಗ ಆ ಜೀನ್ಸ್ ಅನ್ನುವಂಥದ್ದು ಏನಿದೆಯಲ್ಲ ಅದು ಆ್ಯಕ್ಟಿವೇಟ್ ಆಗುತ್ತೆ. ಆ ವ್ಯಕ್ತಿಗೆ ಅವರ ಜೆನೆಟಿಕಲಿ ಯಾವ ಒಂದು ಕಾಯಿಲೆ ಬಂದಿರುತ್ತಲ್ಲ ಆ ಕಾಯಿಲೆ ಉಲ್ಬಣ ಆಗ್ಬೋದು ಅಥವಾ ಹೊರಗಡೆ ವ್ಯಕ್ತಿ ಆ ವ್ಯಕ್ತಿಲಿ ನಾವು ಕಾಣೋಂಗೆ ಆಗ್ಬೋದು. ಆವಾಗ ಚಿಕಿತ್ಸೆ ಕೊಡುವಂಥ ಅವಶ್ಯಕತೆ ಬರುತ್ತೆ.
Sir, how to lead a happy life? ತುಂಬ ಪೀಸಾಗಿ, ಕಾಮಾಗಿ, ಎಲ್ಲಾನು ಬ್ಯಾಲೆನ್ಸ್ ಮಾಡಿಕೊಂಡು, ನಮ್ಮನ್ನು ನಾವು ಕಂಟ್ರೋಲ್ ಇಟ್ಕೊಂಡು ಒಂದು ಲೈಫ್ ಸ್ಟೈಲ್ನ ನಾವು ಚೇಂಜ್ ಮಾಡ್ಕೋಬೇಕು ನಮ್ಮ ಅಂದರೆ ಎನ್ವಿರಾನ್ಮೆಂಟಿಗೆ ತಕ್ಕಂತೆ ಅಂತಂದರೆ ಏನೆಲ್ಲ ಟಿಪ್ಸ್ ಕೊಡ್ತೀರಾ ನೀವು?
ಅಲ್ಲ, ಬಹಳ ಬಹಳ ಒಳ್ಳೆ ಪ್ರಶ್ನೆ, ಆಯಿತಾ? ಈ ಪ್ರಶ್ನೆಗೆ ಉತ್ತರ ಇತ್ತು ಅಂತಂದರೆ ಆ ವ್ಯಕ್ತಿ ಇವತ್ತು I think ಏನು ಬೇಕಾದ್ರೂ ಮಾಡ್ಬೋದು ಅಂತ ಅನಿಸುತ್ತೆ, <laughs> ಜೀವನದಲ್ಲಿ ಹ್ಯಾಪಿಯಾಗಿರಬೇಕು ಅಂತ ಹೇಳಿ, ಆಯಿತಾ? ಸೊ ನನಗೆ ಸ್ಪೆಸಿಫಿಕ್ಕಾಗಿ ಸಂತೋಷವಾಗಿರಬೇಕು ಅಂತಂದರೆ ಏನು ಮಾಡಬೇಕು ಅನ್ನುವಂಥದ್ದು ಯಾವುದೇ ರೀತಿ ವೈದ್ಯಕೀಯವಾಗಿ ನನಗೆ ಖಂಡಿತ ಉತ್ತರ ಗೊತ್ತಿಲ್ಲ, ಆಯಿತಾ? ಬಟ್ ಸಂತೋಷವಾಗಿರಬೇಕು ಅಂತಂದರೆ ನಿಮಗೆ ಯಾವುದರಲ್ಲಿ ಖುಷಿ ಇರುತ್ತೋ, ನಿಮಗೆ ಯಾವುದರಲ್ಲಿ ಆಸಕ್ತಿ ಇರುತ್ತೋ, ನೀವು ಏನನ್ನು ಮಾಡಿದ್ರೆ ನಿಮಗೆ ಮಾಡಬೇಕು ಅಂತ ಅನಿಸುತ್ತೋ ಅದನ್ನು ಮಾಡ್ತಾ ಇದ್ದೀರಾ ಅಂತಂದರೆ I think happy and ಏನೋ ಖುಷಿಯಾಗಿರ್ಬೋದು ಅಂತ ಅನಿಸುತ್ತೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.